ಹಾಯ್ ಫ್ರೆಂಡ್ಸ್ ನಾನು ಇವತ್ತು ಮಿಡಿದ ಹೃದಯಗಳು ಚಿತ್ರದ್ದು ದೇವಲೋಕ ಪ್ರೇಮಲೋಕ ಸಾಂಗ್ ಹೇಳಿದ್ದೀನಿ ಇಷ್ಟಾದರೆ ಲೈಕ್ ಮಾಡಿ ದೇವಲೋಕ ಪ್ರೇಮಲೋಕ ನನ್ನ ಮನೆ ಈಗ ಇಲ್ಲಿ ನಾನು ನನ್ನ ಗಂಡ ನನ್ನ ಮಗುವೇ ಪ್ರತಿ ರಾತ್ರಿ ಬರಿ ಹಗಲು ಬರಿ ನಗುವೇ ದೇವಲೋಕ ಪ್ರೇಮಲೋಕ ನನ್ನ ಮನೆಯೀಗ ಇಲ್ಲಿ ನಾನು ನನ್ನ ಹೆಂಡತಿ ನನ್ನ ಮಗುವೇ ಪ್ರತಿ ರಾತ್ರಿ ಪ್ರತಿ ಹಗಲು ಬರೀ ನಗುವೇ ಕನಸಿನ ಮಾಲೆ ಕಟ್ಟಿದ ಮೇಲೆ ನನಸು ಮಾಡಿದೆ ಮನಸು ನೀಡಿದೆ ಹೃದಯ ಮಿಡಿಸಿದೆ ಬಡತನ ನಾನು ಹೊಸತನ ನೀನು ನನ್ನ ಒರೆಸಿದೆ ಜೀವ ಬೆರೆಸಿದೆ ನೋವಾ ಮೆರೆಸಿದೆ ಕಾವೇರಿ ನನಗಕ್ಕ ನಾ ಕಪಿಲ ನಿನ್ನಿಂದ ಬಡಕೊಂಡೆ ನಾ ಸಕಲ ಈ ಜನುಮದಲ್ಲಿ ಮರುಜನುಮದಲ್ಲಿ ನನ್ನಾಳುವ ಪತಿ ನೀನೇ ಹೋಯ್ ಕಾಮೇರಮ್ಮ ಯಾವ ಲೋಕದಲ್ಲಿದೆಯಾ ದೇವಲೋಕ ಪ್ರೇಮಲೋಕ ನನ್ನ ಮನೆ ಈಗ ಇಲ್ಲಿ ನಾನು ನನ್ನ ಗಂಡ ನನ್ನ ಮಗುವೇ ಪ್ರತಿ ರಾತ್ರಿ ಪ್ರತಿ ಹಗಲು ಬರಿ ವರುಷಗಳೆಲ್ಲ ನಿಮಿಷಗಳಂತೆ ಉರುಳಿ ಹೋದವು ನಿನ್ನ ಜೊತೆಯಲ್ಲಿ ಪ್ರೇಮ ಕಥೆಯಲಿ ಬಯಕೆಗಳೆಲ್ಲ ಹೊಸ ಸಿಗುರಂತೆ ಮರಳಿ ಬಂದವು ನಿನ್ನ ನಗುವಲಿ ಪ್ರೇಮ ವನದಲ್ಲಿ ಇಲ್ಲಿ ಕೋಪ ಇಲ್ಲಿ ತಾಪ ಅಪರೂಪ ಅತಿ ಸರಳ ಅತಿ ವಿರಳ ನಿನ್ನ ರೂಪ ಈ ಜನ್ಮದಲ್ಲಿ ಮರುಜನುಮದಲ್ಲಿ ನನ್ನಾಳುವ ದೊರೆ ನೀನೇ ಅಮ್ಮ ಯಾವ ಆಲೋಕದಲ್ಲಿದ್ದೀಯಾ ದೇವಲೋಕ ಪ್ರೇಮಲೋಕ ನನ್ನ ಮನೆ ಈಗ ಇಲ್ಲಿ ನಾನು ನನ್ನ ಗಂಡ ನನ್ನ ಮಗುವೇ ಪ್ರತಿ ರಾತ್ರಿ ಪ್ರತಿ ಹಗಲು ನಗುವೇ ದೇವಲೋಕ ಪ್ರೇಮಲೋಕ ನನ್ನ ಮನೆಯೀಗ ಇಲ್ಲಿ ನಾನು ನನ್ನ ಗಂಡ ನನ್ನ ಹೆಂಡತಿ ನನ್ನ ಮಗುವೇ ಪ್ರತಿ ರಾತ್ರಿ ಪ್ರತಿ ಹಗಲು ಬರಿ